ರಾಮದುರ್ಗ ತಾಲೂಕಿನ ಅತ್ಯಂತ ಪುಣ್ಯಕ್ಷೇತ್ರ ಸುಕ್ಷೇತ್ರವಾಗಿರ್ತಕ್ಕಂತಹ ಮುದೇನೂರು ಗ್ರಾಮದ ಲಕ್ಷ್ಮೀದೇವಿ ಜಾತ್ರೆ ಇಂದು ಅತ್ಯಂತ ಸಡಗರ ಸಂಭ್ರಮದಿಂದ ನಡೀತಾ ಇದೆ. ಈ ದೇವಿಯ ಒಂದು ಭಕ್ತಿಯನ್ನು ನಾವು ಹೇಳೋದಾದ್ರೆ, ಭಕ್ತರ ಪಾಲಿನ ದೈವ ಶಕ್ತಿಯಾಗಿರ್ತಕ್ಕಂತಹ ಈ ಮಾತೆ ಯಾವ ಭಕ್ತರು ತಮಗೆ ಏನು ಆಶೀರ್ವಾದವನ್ನು ಪಡಿಬೇಕು ಆ ಎಲ್ಲ ಆಶೀರ್ವಾದವನ್ನು ನೀಡಿರ್ತಕ್ಕಂತಹ ಈ ಮಾತೆ. ಈ ಊರಿನೊಳಗೆ ವಿಶೇಷ ಏನಂತಂದ್ರೆ ಹತ್ತು ಹಲವಾರು ಕಾರ್ಯಕ್ರಮಗಳು ನಡೀತಾ ಇವೆ. ಆ ಹತ್ತು ಹಲವಾರು ಕಾರ್ಯಕ್ರಮಗಳು ಕೂಡ ಭಾಳಷ್ಟು ಯಶಸ್ವಿಯಾಗಿ ನಡೀತವೆ. ಅದಕ್ಕೆ ಮುಖ್ಯ ಕಾರಣ ಅಂತಂದ್ರೆ ಈ ಗ್ರಾಮದಲ್ಲಿರ್ತಕ್ಕಂಥ ಗುರು ಹಿರಿಯರು ಹಾಗೂ ಯುವಕ ಮಿತ್ರರು ಈ ಜಾತ್ರಾ ಮಹೋತ್ಸವವನ್ನು ಭಾಳಷ್ಟು ಸಡಗರ ಸಂಭ್ರಮದಿಂದ ಇಂದು ಆಚರಿಸ್ತಾ ಇದ್ದಾರೆ. ಇವತ್ತಿನ ದಿನ ಅತ್ಯಂತ ಸುಂದರವಾಗಿರ್ತಕ್ಕಂತಹ ನಾಟಕಗಳನ್ನು ಕೂಡ ಈ ಗ್ರಾಮದೊಳಗೆ ನಾವು ಕಾಣ್ತಾ ಇದ್ದೀವಿ. ಒಟ್ಟಿನೊಳಗೆ ಈ ದೇವಿಯ ಭಕ್ತಿಯನ್ನು ನಾವು ನೋಡಿದಾಗ ಈ ದೇವಿ ಎಲ್ಲರಿಗೂ ತಾನು ಏನು ನೀಡಬೇಕೋ ಪ್ರಸಾದವನ್ನು ನೀಡುವಂಥ ಒಂದು ಶಕ್ತಿಯನ್ನು ಹೊಂದಿದ್ದಾಳೆ ಅಂತ ಹೇಳಿದರೆ ತಪ್ಪಾಗಲಾರದು. ರಾಮದುರ್ಗ ತಾಲೂಕಿನೊಳಗೆ, ಬೆಳಗಾವಿ ಜಿಲ್ಲೆಯೊಳಗೆ ಅತ್ಯಂತ ದೈವಿ ಶಕ್ತಿಯಾಗಿರ್ತಕ್ಕಂಥ ಮಾತೆಯನ್ನು ನಡೀತಕ್ಕಂಥವ್ರು ನಾವಿಲ್ಲಿ ಕಾಣ್ತಾ ಇದ್ದೀವಿ. ಹತ್ತು ಹಲವಾರು ವರ್ಷಗಳಿಂದ ಜಾತ್ರೆ ತುಂಬ ಅದ್ಧೂರಿಯಾಗಿ ನಡೀತಾ ಇದೆ. ಇವತ್ತಿನ ಜಾತ್ರೆಗೆ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ನನ್ನ ಪರವಾಗಿ, ನಮ್ಮ ಗ್ರಾಮದ ಎಲ್ಲ ಹಿರಿಯರ ಪರವಾಗಿ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಚಾಲು ಮಾಡಲಿ. ರಾಮದುರ್ಗ ತಾಲೂಕಿನ ಮುದೇನೂರು ಗ್ರಾಮದ ತಾಯಿ ಲಕ್ಷ್ಮೀದೇವಿಯ ಕಾರ್ತಿಕ ಉತ್ಸವದ ಸಂದರ್ಭದಲ್ಲಿ ತಾಲೂಕಿನಾದಂಥ ಬೇರೆ ಬೇರೆ ತಾಲೂಕಿಗೆ ಬರ್ತಕ್ಕಂಥ ಭಕ್ತಾದಿಗಳು ಪ್ರತಿ ವರ್ಷದಂತೆ ವರ್ಷ ನಡೀತಕ್ಕಂಥ ಮುದೇನೂರು ಕಾರ್ತಿಕ ಫಸ್ಟ್ ಕಾರ್ತಿಕ ಮತ್ತು ಮರಿ ಕಾರ್ತಿಕ ನಾಳೆ ಮಂಗಳವಾರ ಮತ್ತು ಬುಧವಾರ ಅಂಥ ಸಂದರ್ಭದೊಳಗೆ ಇವತ್ತು ವಿಶೇಷವಾಗಿ ಇವತ್ತು ಮುದೇನೂರು ಗ್ರಾಮದಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯ ಮುಖಂಡರ ಅಭಿಮಾನಿಗಳು ಕೂಡಿಕೊಂಡು ಸುಮಾರು ಎಂಟತ್ತು ವರ್ಷದಿಂದ ಸಾಕಷ್ಟು ಶ್ರಮ ವಹಿಸಿ ಲಕ್ಷ್ಮೀದೇವಿ ಗುಡಿಯನ್ನು ಜೀರ್ಣೋದ್ಧಾರ ಮಾಡಿ ಸಾಕಷ್ಟು ಅನುದಾನವನ್ನು ಕೂಡಿಸಿ ಮಾಡ್ತಕ್ಕಂಥ ಕೆಲಸ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ಯಾರ. ಆ ಸಂದರ್ಭದೊಳಗೆ ಆ ತಾಯಿ ಲಕ್ಷ್ಮೀದೇವಿ ನನ್ನ ತಾಲೂಕಿನಲ್ಲಿ ಮಳೆ ಬೆಳೆ ಚೆನ್ನಾಗಿ ಕೊಟ್ಟು ನಮ್ಮ ರೈತರನ್ನು ಕಾಪಾಡುವಂಥ ಕೆಲಸ ಮಾಡ್ಬೇಕಂತ ಕೇಳಿಕೊಂಡು ಆ ತಾಯಿ ಆಶೀರ್ವಾದ ನನ್ನ ನನ್ನ ಮ್ಯಾಗ ನಮ್ಮ ನಮಗೂ ನಮ್ಮ ಮನೆತನಕ್ಕೂ ನಮ್ಮ ತಾಲೂಕಿಗೂ ಸದಾ ಕಾಲ ಆಶೀರ್ವಾದ ಇರಲಿ ಅಂತ ಹೇಳಿ ಅಭಿನಯ.
ಮುದೇನೂರು ಗ್ರಾಮದ ಪರವಾಗಿ ತಮ್ಮ ಜೆ ಬಿ ಎಮ್ ಇದಕ್ಕೆ ಸುದ್ದಿವಾಹಿನಿಗೆ ಅಭಿನಂದನೆಗಳು. ಏಕೆಂದ್ರೆ ಮುದೇನೂರು ಅಂದ್ರೆ ಇದು ಸುಮಾರು ಇದು ಪ್ರಾಚೀನ ಸಾವಿರಾರು ವರ್ಷಗಳ ಇತಿಹಾಸ ಇರುವ ಒಂದು ಗ್ರಾಮ. ಈ ಗ್ರಾಮದಲ್ಲಿ ಆದಿಶಕ್ತಿಯಾಗಿರುವಂಥ ಲಕ್ಷ್ಮೀ ದೇವಿ ಎಂಬ ಒಂದು ಆದಿಶಕ್ತಿ ದೇವತೆಯನ್ನು ನಾವು ಪ್ರತಿ ವರ್ಷ ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ನಾವು ಮಹಾ ಕಾರ್ತಿಕೋತ್ಸವ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ದೇವಿಯ ವಿಶೇಷತೆ ಏನಂದ್ರೆ, ಇದು ವ್ರತರಹಿತ ಒಂದು ಪಲ್ಲಕ್ಕಿ ಉತ್ಸವದೊಂದಿಗೆ ಅತ್ಯಂತ ಭಕ್ತಾದಿ ಹೃದಯ ತುಂಬಿ ಭಕ್ತಾದಿಗಳು ಬೇರೆ ಸುಮಾರು ಗದಗ, ಬಾಗಲಕೋಟೆ, ಧಾರವಾಡ ವಿವಿಧ ಜಿಲ್ಲೆಗಳಿಂದ ಸುಮಾರು ಏಳೆಂಟು ಜಿಲ್ಲೆಗಳಿಂದ ಈಗ ಈ ಆದಿಶಕ್ತಿ ಲಕ್ಷ್ಮೀ ದೇವಿಯನ್ನು ಮನೆ ದೇವರಂತ ಮಾಡಿಕೊಂಡು ತುಂಬ ಜನ ಇಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ. ಈ ದೇವತೆ ಒಂದು ನಿಜಕ್ಕೂ ಕೂಡ ನಾವು ಮೊದಲು ಈ ದೇವತೆಯ ಬಗ್ಗೆ ಒಂದು ವಿಶೇಷತೆ ಏನಂತಂದ್ರೆ, ಇಲ್ಲಿ ಪ್ರತಿ ವರ್ಷ ಭಕ್ತಾದಿಗಳು ಯುಗಾದಿಗೆ ಮತ್ತು ದೀಪಾವಳಿ ಮತ್ತು ಹಿರವಳಿಯಿಂದ ಒಂದು ಕಾಲ್ನಡಿಗೆಯಲ್ಲಿ ಯಾವುದೇ ಪಾದರಕ್ಷೆಗಳನ್ನು ಧರಿಸದೆ ಅತ್ಯಂತ ಮಡಿ ಉಡಿಯಿಂದ ಭಕ್ತಿಯಿಂದ ಇಲ್ಲಿ ಒಂದೇ ಹೋಗುವಾಗ ಎರಡು ದಿನ ಹೋಗ್ತಾರೆ, ಬರುವಾಗ ಮಾತ್ರ ಸುಮಾರು ಎಪ್ ಎಂಬತ್ತು ಕಿಲೋಮೀಟ್ರ್ಕ್ಕಿಂತ ಹೆಚ್ಚಾಗ್ಬೋದು. ಒಂದೇ ಮಾರ್ನಿಂಗ್ ಮುಂಜಾನೆ ಅಲ್ಲಿ ಸ್ನಾನ ಮಾಡಿ ಭಕ್ತಿಯಿಂದ ಆ ತತ್ರಣಿಗೆ ಅಂತ ಹೇಳ್ತೀವಿ, ಅದನ್ನು ಹೊತ್ತುಕೊಂಡು ಸುಮಾರು ಒಂದು ಭಕ್ತಾದಿಗಳು ಮೊದಲಿನಿಂದಲೂ ನಮ್ಮ ಗ್ರಾಮದಲ್ಲಿ ಏನು ಒಂದು ಪರಂಪರೆ ಇದೆ, ಆ ಪರಂಪರೆಯ ಮನೆತನದವರು ಇಲ್ಲಿ ವಿಶೇಷವಾಗಿ ಪ್ರತಿ ವರ್ಷ ಹಿರವಳಿಯಿಂದ ಆ ಹೊಳೆಯಿಂದ ನೀರನ್ನು ತಂದು ತಾಯಿ ದೇವತೆಗೆ ಮೊದಲಿಗೆ ಅರ್ಪಿಸಿ ಉಳಿದ ಗ್ರಾಮದ ದೇವರುಗಳಿಗೂ ಮತ್ತು ಉಳಿದ ಮನೆಗಳಿಗೂ ಕೂಡ ಹಂಚಿ ಆ ಒಂದು ವಿಶೇಷತೆಯನ್ನು ಮಾಡ್ತಾ ಇದ್ದಾರೆ, ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಪಾಡ್ಯಕ್ಕೆ. ಅದೇ ರೀತಿಯಾಗಿ ಆ ಪಾಡ್ಯದ ನಂತರ ಇಲ್ಲಿ ಪ್ರತಿ ಮಂಗಳವಾರ ದಿವಸ ಮಠದಿಂದ, ದೇವಿಯ ಮಠದಿಂದ ಈ ದೇವಸ್ಥಾನದವರೆಗೆ ಒಂದು ಪಲ್ಲಕ್ಕಿ ಉತ್ಸವ ಪ್ರತಿ ಮಂಗಳವಾರ ದಿವಸ ನಡೀತಾ ಇದೆ. ಇತ್ತಿತ್ತಲಾಗಿ ನಾವು ಪ್ರತಿ ಅಮಾವಾಸ್ಯೆಗೆ ಭಕ್ತಾದಿಗಳು ಹೆಂಗಂತಂದರೆ ಯಾರೂ ಕೇಳೋದಿಲ್ಲ. ನಿಜವಾಗಿಯೂ ಇಲ್ಲಿ ಒಂದು ಉಚಿತ ಅನ್ನಪ್ರಸಾದ ಅವರು ನಮ್ಮದು ಮಾಡ್ರಿ ನಮ್ಮದು ಮಾಡ್ರಿ ಅಂಥೇಳಿ ಭಕ್ತಿಯಿಂದ ಕೊಡುವಷ್ಟು ಸಾಕಷ್ಟು ಜನ ಬಂದು ತಮ್ಮ ಕ ತಾವು ಯಾರ್ದು ನಮ್ಮ ಹೆಸರು ಸಹಿತ ಬೇಡ, ನಾವು ಕೊಟ್ಟು ಹೋಗ್ತೀವಿ ಅಂತೇಳಿ ಹಿರಿಯರಲ್ಲಿ ಇಲ್ಲಿ ಉಸ್ತುವಾರಿ ಮಾಡುವಂಥ ಯುವಕರಿಗೆ ಹಿರಿಯರಿಗೆ ಕೊಟ್ಟು ಈ ಅನ್ನಪ್ರಸಾದಕ್ಕೆ ಸಹಾಯವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಇಷ್ಟೆಲ್ಲ ಭವ್ಯವಾಗಿರುವಂಥ ಒಂದು ದೇವಸ್ಥಾನ ಕಟ್ಟಲಿಕ್ಕೂ ಕೂಡ ಯಾವುದೇ ಒಂದು ಸರ್ಕಾರದ ಹಣ ಧನ ಸಹಾಯಕ್ಕಿಂತಲೂ ಭಕ್ತಾದಿಗಳ ಒಂದು ಸ್ವಇಚ್ಛೆಯಿಂದ ಇಲ್ಲಿ ಬೇಕಾದಷ್ಟು ಹಣ ಸಹಾಯವನ್ನು ಮಾಡಿ ಇಂಥ ಒಂದು ಭವ್ಯವಾದಂಥ ಸುಂದರವಾದಂಥ ಒಂದು ದೇವಸ್ಥಾನವನ್ನು ಜೀರ್ಣೋದ್ಧಾರಗೊಳಿಸಲಿಕ್ಕೆ ಸಹಕರಿಸಿದಂಥ ಎಲ್ಲ ಗ ಗ್ರಾಮಗಳಿಂದ ಆಗ ಆಗಮಿಸ್ ಆಗಮಿಸುತ್ತಿರುವ ಭಕ್ತಾದಿಗಳಿಗೆ ನಮ್ಮ ಗ್ರಾಮದ ಪರವಾಗಿ ಹಾಗೂ ಸಮಸ್ತ ಗುರು ಹಿರಿಯರ ಪರವಾಗಿ ಅವರಿಗೆ ನಾನು ಮೊದಲಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದರಂತೆ ಇದು ಇನ್ನೊಂದು ಏನಂದ್ರೆ ಈಗ ಈ ದೇವತೆಯ ವಿಶೇಷ ಅಂತಂದ್ರೆ, ಇದು ಸ್ವಾತಂತ್ರ್ಯಕ್ಕೆ ಸಿಗೋಕ್ಕಿಂತ ಪೂರ್ವದೊಳಗೆ ನಮ್ಮ ರಾಮದುರ್ಗದ ರಾಜರು ಕೂಡ ಈ ಲಕ್ಷ್ಮೀ ದೇವಿಯನ್ನು ಆರಾಧಿಸ್ತಿದ್ರು. ಅವರ ಸೋದರಿಯನ್ನು ಕೂಡ ನಮ್ಮ ನಮ್ಮ ಊರ ಅರಮನೆ ಇತ್ತಂತ. ಆ ಅರಮನೆಯಲ್ಲಿ ಅರಮ ಆ ಸೋದರಿ ಒಂದು ಇಲ್ಲೇ ಅರಮನೆ ಇತ್ತು. ಆ ಅರಮನೆ ಸ ಸಲುವಾಗಿ ಅವ್ರು ಏನು ಮಾಡ್ತಾಯಿದ್ರು, ಮಸ್ತ್ ಸೋದರಿಗೆ ಮತ್ತು ದೇವತೆಗೆ ಭೇಟಿ ಆಗಲಿಕ್ಕೆ ರಾಮದುರ್ಗದಿಂದ ಪ್ರತಿ ವಾರ ಇಲ್ಲಿ ತಪ್ಪದೇ ಬಂದು ದೇವಿಗೆ ತಮ್ಮ ಪೂಜೆ ಮತ್ತು ಪ್ರಾರ್ಥನೆಯನ್ನು ಮಾಡಿ ಹೋಗ್ತಾ ಇದ್ರು ಅನ್ನುವಂಥ ನಮ್ಮ ಹಿರಿಯರು ಹೇಳ್ತಾ ಇದ್ರು. ಅದೇ ರೀತಿಯಾಗಿ ನಾವು ಏನು ಎರಡು ಸಾವಿರದ ಪ್ರತಿ ವರ್ಷ ಐದು ವರ್ಷಕ್ಕೊಮ್ಮೆ ಪರಂಪರೆಯಂತೆ ಮಹಾ ಜಾತ್ರಾ ಮಹೋತ್ಸವ ಅಂತ ನಾವು ಈ ದೇವಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಸುಮಾರು ಒಂಬತ್ತು ದಿನಗಳವರೆಗೆ ಅತ್ಯಂತ ವಿಜೃಂಭಣೆಯಿಂದ ನಾವು ಎಲ್ಲ ಭಕ್ತಾದಿಗಳನ್ನು ಸೇರಿಕೊಂಡು ಅತ್ಯಂತ ವಿಜೃಂಭಣೆಯಿಂದ ಇದನ್ನು ಜಾತ್ಯತೀತವಾಗಿ ಅತ್ಯಂತ ಇಲ್ಲಿ ನಾವು ಈ ಈ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆದ್ರೆ ಭಾಳ ಅದು ಸ್ವಲ್ಪ ಖರ್ಚು ವೆಚ್ಚಗಳಿರುವುದರಿಂದ ಅದನ್ನು ನಿರ್ವಹಣೆ ಮಾಡುವಂಥ ಸಂದರ್ಭದಲ್ಲಿ ಈಗ ನಮಗೆ ಗೊತ್ತಿರುವ ಪ್ರಕಾರ ನಾವು ಎರಡು ಸಾವಿರದ ಹದಿನೇಳರಲ್ಲಿ ಎಲ್ಲರಿಗೂ ಮೆಚ್ಚುಗೆ ಆಗಿರುವಂಥ ಒಂದು ಜ ಮಹಾ ಜ ಮಹಾಲಕ್ಷ್ಮಿ ಈ ಆದಿಶಕ್ತಿ ದೇವತೆಯ ಮಹಾ ಜಾತ್ರಾ ಮಹೋತ್ಸವವನ್ನು ಆಚರಣೆ ಮಾಡಿದ್ದೀವಿ. ಅದಕ್ಕೆ ನಾವು ಹಳ್ಳಿ ಬ ಹಳ್ಳಿಯಲ್ಲಿ ನಾವು ದೇವ್ರ ಹಬ್ಬ ಅಂತಲೂ ಕೂಡ ಕರಿತಾ ಇದ್ದೀವಿ. ಇಂಥ ಒಂದು ಅದ್ಭು ಅಭೂತಪೂರ್ವವಾದ ವೈಶಿಷ್ಟ್ಯಪೂರ್ಣವಾದ ಭಕ್ತಿ ಭಾವಪರವಶವಾದಂಥ ಒಂದು ದೇವಸ್ಥಾನ. ಇಲ್ಲಿ ನಿಮಗೆ ವಿಚಿತ್ರ ಅಂತಂದ್ರೆ ಇಲ್ಲ ಪರಧರ್ಮದವರು ಕೂಡ ಈ ದೇವಿಗೆ ಬಂದು ತಮ್ಮ ಭಕ್ತಿಯನ್ನು ಮತ್ತು ನಾವು ಇಲ್ಲಿ ಬಾಣ ಕೊಡೋದು ಅಂತ ಮಾಡ್ತಾ ಇದ್ದೀವಿ. ಅಂಥವು ಕಾರ್ಯಗಳು ಕೂಡ ಈ ದೇವಿಯಲ್ಲಿ ನಡೀತಾ ಇದೆ. ಇದೊಂದು ನಾವು ಒಂದು ಒಂದು ಕುಮಾರವ್ಯಾಸ ಹೇಳಿದ ಹಾಗೆ ತೇನವಿನ ತೃಣಮಪಿ ನ ಚಲ್ತಿ, ದೇವರಿಲ್ಲದ ಯಾವುದೇ ಒಂದು ಹುಲ್ಲು ಕಡ್ಡಿಯೂ ಕೂಡ ಅಳುಗಾಡಲಾರದು ಅನ್ನುವಂಥ ಒಂದು ಏನು ವಾಣಿಯಂತೆ ಈ ದೇವತೆಯ ಬಗ್ಗೆ ನಾವು ಎಷ್ಟೇ ವರ್ಣನೆಯನ್ನು ಮಾಡಿದರೂ ಕೂಡ ಕಡಿಮೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಪ್ರತಿಯೊಬ್ಬರು ಈ ದೇವಿಗೆ ಒಂದು ಭಕ್ತಿಯಿಂದ ಬಹಳ ಭಕ್ತಿಪೂರ್ವಕವಾಗಿ ಬೇರೆ ಬೇರೆ ಗ್ರಾಮಗಳಿಂದ ನಮ್ಮೂರಿನ ಗ್ರಾಮದವರು ಪ್ರತಿಯೊಬ್ಬರೂ ಕೂಡ ಈ ದೇವಿ ಈ ದೇವತೆಯನ್ನು ಅತ್ಯಂತ ಮನಪೂರ್ವಕವಾಗಿ ಆರಾಧಿಸ್ತಾ ಇದ್ದಾರೆ. ಆ ದೇವತೆಯು ಕೂಡ ಈ ಒಂದು ಬರ್ತಕ್ಕಂಥ ಭಕ್ತಾದಿಗಳ ಇಷ್ಟಾರ್ಥಗಳನ್ನು ಈಡೇರಿಸ್ತಾರ ಅನ್ನುವಂಥ ಒಂದು ಒಂದು ಪದ್ಧತಿ ಇದೆ. ಇನ್ನು ಈ ದೇವತೆಯ ಒಂದು ಇನ್ನೊಂದು ವಿಶೇಷತೆ ಅಂತಂದ್ರೆ ಈ ದೇ ನಮ್ಮ ಲಕ್ಷ್ಮೀ ದೇವಿ ಅಥವಾ ಲಕ್ಕಮ್ಮ ದೇವಿಯ ಭಾವಚಿತ್ರ ಎಲ್ಲೂ ಕೂಡ ನಿಮಗೆ ಕಾಣ ಸಿಗುವುದಿಲ್ಲ. ಇದನ್ನು ತೆಗೆಯಲು ಕೂಡ ನಿರಾಕರಿಸಿದ್ದಾರೆ. ಹಾಗ ಹಾಗೊಂದು ವೇಳೆ ಏನಾದರೂ ತೆಗೆದಾದ್ರೆ ಭಾಳಷ್ಟು ನಮ್ಮ ಕಣ್ಣು ಮುಂದೂ ಕೂಡ ಅಂಥ ಭಾವಚಿತ್ರ ತೆಗೆಯುವಂಥ ಸಂದರ್ಭಗಳಲ್ಲಿ ಆ ಗೊತ್ತಿರಲಾರ್ದಂಥವ್ರು ನಾವು ಹೇಳಿದರೂ ಕೂಡ ತೆಗೆದಾಗ ಅವು ಕೂಡ ಕೆಲವೊಂದು ಪವಾಡ ಸದೃಶವಾಗಿರುವಂಥ ಘಟನೆಗಳು ಕೂಡ ನಡೀತಿದ್ದಾವೆ. ಅದಕ್ಕೆ ಈ ದೇವಿಯ ವಿಶೇಷತೆ ಅಂದರೆ ಯಾವುದೇ ಫೋಟೋ ಆಗಲಿ ಭಾವಚಿತ್ರಕ್ಕೆ ಅವಕಾಶ ಇರುವುದಿಲ್ಲ. ಈ ದೇವಿಯ ಒಂದು ಒಂದು ಏನು ಒಂದು ಪ್ರಸಿದ್ಧಿಯನ್ನು ನಮ್ಮ ಭಕ್ತಾದಿಗಳು ತಮ್ಮ ಮನಪೂರ್ವಕವಾಗಿ ತಾವೇ ಹೇಳಿ ಹೇಳಿ ಈ ಬಾ ಇತ್ತಿತ್ತಲಾಗಿ ಈ ದೇವಿಗೆ ಬಹಳಷ್ಟು ಜನ ಆಗಮಿಸ್ತಾ ಇದ್ದಾರೆ. ಈ ಭಕ್ತಿಯ ಒಂದು ಪ್ರಾರ್ಥಿಸಿ ತಮ್ಮ ಇಷ್ಟಾರ್ಥಗಳನ್ನು ಪೂರೈಸ್ಕೊಳ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಸರ್, ಇನ್ನೊಂದ್ರಿ
ಮುತ್ತನ, ನೀವೇನು ಹೇಳ್ತೀರಿ?
ಸಾಕ ಸರ್.
ಇದು ಈ ಮಹಾಲಕ್ಷ್ಮಿ ಇನ್ನೊಂದು ವಿಶೇಷತೆ ಏನಂತಂದ್ರೆ, ಇಲ್ಲಿ ನಮಗೆ ಹಿರಿಯರು ಡಾಕ್ಟರ್ ಎಸ್ ಎಸ್ ಪಾಟೀಲರು ಕರ್ನಾಟಕ ವಿಶ್ವವಿದ್ಯಾಲಯದ ರೀಡರ್ ಆಗಿದ್ದರು. ಅವ್ರ ಮೂಲಕ ನಾವು ಭಾಳಷ್ಟು ಮಾಹಿತಿಗಳನ್ನು ನಾನೇ ಸ್ವತಃ ಅವ್ರು ಬಂದಾಗ ಕೇಳಿದೆ, ನಮ್ಮ ಲಕ್ಷ್ಮೀ ದೇವಿಯ ವಿಶೇಷತೆ ಏನ್ರಿ ಅಂತ ಕೇಳಿದಾಗ ಅವರು ಹೇಳಿದರು, ಈ ದೇವಿ ಕಿಲಬನೂರದಿಂದ ಆವಾಗ ಈಗಿನಾಗೆ ರಸ್ತೆ ಮತ್ತು ವಾಹನಗಳ ಸೌಕರ್ಯ ಇರಲಿಲ್ಲ. ಆವಾಗ ಈ ಊರಿನ ಗೌಡರು ಏನು ಮಾಡಿದ್ರು, ಬಂಡಿ ಹೊಡ್ಕೊಂಡು ಇವು ತಮ್ಮ ಅಂದ್ರೆ ನಮ್ಮ ಈ ಊರಿಗೆ ಬರುವಾಗ ಒಂದು ಶಕ್ತಿ ಆ ಬಂಡಿಯಲ್ಲಿ ಕುಂತಿತ್ತಂತ. ಆವಾಗ ಅವ್ರು ಎರಡು ಮೂರು ಸಲ ಒಂದು ನಾಲ್ಕೈದು ಸಲ ತೆಗೆದು ಹೋಗಿದ್ರು ಕೂಡ ಅದೇ ಅದನ್ನ ಏನು ಮಾಡಿದ್ರು ಅಂತ ಅದು ಮತ್ತೆ ಹೊಡ್ಕೊಂಡು ಬರುವಾಗ ಮತ್ತೆ ಬಂದು ಕುಂದ್ರದಂತ. ಅವ್ರು ಬಂದು ಈ ಊರಿನ ಮಧ್ಯದಲ್ಲಿ, ಇದು ಊರು ಊರ ಮಧ್ಯದಲ್ಲಿ ಬಂದಾಗ ಇದೇ ಜಾಗದಲ್ಲಿ ಆ ಬಂಡಿಯನ್ನು ತರಬಿದಾಗ ಆ ದೇವತೆ ಈಗೇನು ಆ ದೇವತೆ ದೇ ನೆಲೆಸಿದಾಳ ಅದೇ ಜಾಗದಲ್ಲಿ ಆ ಬಂಡಿಯನ್ನು ಬಿಟ್ಟು ಆ ದೇವತೆಯಲ್ಲಿ ನೆಲೆಸಿದ ಹಾಗೆ ಮಾಡಿ ಹೋದ್ರಂತನ್ನುವಂಥ ಮಾಹಿತಿಯನ್ನು ಕೂಡ ಇದನ್ನು ಕೊಟ್ಟಿದ್ದಾರೆ. ಇದರ ಪೂಜಾರಿ ಯಾರಾಗಬೇಕನ್ನುವಂಥ ಸಂದರ್ಭಗಳು ಬಂದಾಗೂ ಕೂಡ ಯಾರು ಸುಮಾರು ವಾರಗಂಟ್ಲೆ ನಿಮಗೆ ಎದ್ದು ಕೂಡಲೇ ಯಾರು ನಿಮಗೆ ವಿಭೂತಿ ಧರಿಸಿಕೊಂಡು ಯಾರು ನಿಮಗೆ ಭೇಟಿ ಆಗ್ತಾರ ಅವ್ರಿಗೆ ನೀವು ವಹಿಸ್ಕೊಡಂತ ಊರ್ಗೌಡಿಗೆ ಹೇಳಿದಾಗ ಅವ್ರು ಏನು ಮಾಡಿದ್ರಂತ ಪ್ರತಿದಿನವೂ ಕೂಡ ಈ ಪೂಜಾರಿಗಳು ಅವರ ಮನಸ್ಸಿನೊಳಗೆ ಬಂದ ಈಗ ಅವರಿಗೆ ದೇ ದೇವತೆಯ ಒಂದು ಆಸ್ತಿಯನ್ನು ಅವ್ರಿಗೆ ಕೊಟ್ಟು ಈ ಪೂಜಾರಿಕೆಯನ್ನು ವಹಿಸಿಕೊಟ್ಟರು ಅನ್ನುವಂಥ ಮಾಹಿತಿನೂ ಕೂಡ ಇದೆ. ಇಷ್ಟು ಸಂಕ್ಷಿಪ್ತವಾದಂತಹ ಮಾಹಿತಿ ಇದ್ದದ್ದು. ಇನ್ನೊಂದು ನೀವು ನೀವು ಹೇಳಿದ ಹಾಗೆ ಕಿಲಬನೂರು ಯಾಕಂತಂದ್ರೆ ಈ ತಾಯಿ ಲಕ್ಷ್ಮೀ ದೇವಿ ಕಿಲಬನೂರಿನಿಂದ ಬಂದಳು ಅನ್ನುವಂಥ ಒಂದು ಹಿರಿಯರ ಮತ್ತು ಐತಿಹಾಸಿಕವಾಗಿರುವಂಥ ಪರಂಪರೆಗಳು ಬೆಳೆದು ಬಂದವ. ಯಾಕಂದ್ರೆ ಅಲ್ಲಿ ಕಿಲಬನೂರು ಬಾಣ ಮೊದಲಿಗೆ ನಮ್ಮ ಯಾವುದೋ ಜಾತ್ರಾ ಮಹೋತ್ಸವ ಅಥವಾ ಹಬ್ಬ ಹರಿದಿನಗಳಲ್ಲಿ ಮೊದಲಿಗೆ ಆ ಊರಿನಿಂದ ತವರು ಮನೆ ಅಂತ ಹೇಳ್ತೀವಿ ನಾವು, ಅಲ್ಲಿಂದ ಇಲ್ಲಿ ಬುತ್ತಿ ಅಂದ್ರೆ ಬಾಣ ಅಂತೀವಿ, ಮಡಿ ಉಡಿಯಿಂದ ಅವತ್ತೆಲ್ಲ ಮಾಡಿ ಪಾದರಕ್ಷೆ ಇಲ್ಲದೇ ನಡ್ಕೋತಾ ಊರಿನ ಜನ ಪ್ರತಿಯೊಂದು ಮನೆಯವರು ಕೂಡ ಭಾಳ ಅದನ್ನು ನೋಡಿದ್ರೆ ಒಂದು ಮನಸ್ಸಿಗೆ ಒಂದು ರೋಮಾಂಚನ ಆಗುವಂಥ ರೀತಿ ಒಳಗೆ ಅಷ್ಟು ಭಕ್ತಿಯಿಂದ ಅವರು ಬಂದು ಈ ತಾಯಿಗೆ ತಮ್ಮ ಒಂದು ಪ್ರಾರ್ಥನೆ ಮತ್ತು ಇಷ್ಟಾರ್ಥಗಳನ್ನು ಈಡೇರಿಸಲಿಕ್ಕೆ ಪೂಜೆ ಸಲ್ಲಿಸಿ ಹೋಗ್ತಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ.
ಈ ಜೆ ಬಿ ಎಮ್ ಒಂದು ಸುದ್ದಿವಾಹಿನಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ಒಂದು ದೇವಿಯ ಬಗ್ಗೆ ನಾವು ಎಷ್ಟೇ ವರ್ಣನೆ ಮಾಡಿದರೂ ಕೂಡ ಕಮ್ಮಿನೇ. ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ಹೊತ್ಸಿಲ ಹುಣ್ಣಿಮೆಯ ಮುಂದೆ ಪ್ರತಿ ಒಂದನೇ ಮಂಗಳವಾರ ದೊಡ್ಡ ಕಾರ್ತಿಕ, ಹುಣಿ ಆದ ನಂತರ ಒಂದು ಮರು ಕಾರ್ತಿಕವಂತ ಒಂದು ಆಚರಣೆ ಮಾಡ್ತಾರೆ. ಈ ಒಂದು ಕಾರ್ತಿಕ ನಮ್ಮ ಸಂಪ್ರದಾಯದಂತೆ ಪ್ರತಿಯೊಬ್ಬ ನಮ್ಮ ಗ್ರಾಮಸ್ಥರಿಗೂ ಕೂಡ ಎಲ್ಲರಿಗೂ ಗೊತ್ತಾದ ವಿಷಯ, ಹಾಗೆ ಹೆಣ್ಣು ಮಕ್ಕಳಿಗೂ ಕೂಡ ಗೊತ್ತಿರುವಂಥ ವಿಷಯ. ಈ ಒಂದು ಕಾರ್ತಿಕಕ್ಕೆ ಏನಪ್ಪ ಅಂತಂದ್ರೆ, ನಾವು ಎಲ್ಲೇ ಒಂದು ಬೇರೆ ಕಡೆ ವಲಸೆ ಕೆಲಸಕ್ಕೆ ಹೋದರೂ ಕೂಡ ಚಾಚು ತಪ್ಪಲಾರದೆ ದೇವಿಯೇ ಒಂದು ಬಂದು ನಾವು ಏನಪ್ಪ ಅಂದ್ರೆ ಒಂದು ಐದು ಕೊಳಿಯಿಂದ ಹಿಡ್ಕೊಂಡು ಐದು ಕೊಳಿ ಒಂದು ಸೇರು ಐದು ಕೋಳಿಯನ್ನು ಬಾಣ ಅಂತ ಮಾಡಿ ಆ ದೇವಿಗೆ ಒಂದು ಪ್ರತಿ ನಾವು ಕಾರ್ತಿಕಕ್ಕೊಮ್ಮೆ ಒಪ್ಸೇಬೇಕಂತ ನಮ್ಮ ಕರ್ತವ್ಯ. ಯಾಕಪ್ಪ ಅಂತಂದ್ರೆ ಅದನ್ನು ನಾವು ಮಾಡಲಿಲ್ಲಪ್ಪ ಅಂತಂದ್ರೆ ನಮ್ಮ ಒಂದು ಸಂಸಾರದೊಳಗೆ ಸ್ವಲ್ಪ ಮುಂದೆ ಡಿಸೆಂಬರ್ ಬರುವವರೆಗೆ ಸ್ವಲ್ಪ ಏರುಪೇರುಗಳು ಕಾಣ್ತಾವೆ. ಯಾಕಪ್ಪ ಅಂತಂದ್ರೆ ಅದು ನಮ್ಗೆ ಏರುಪೇರುಗಳು ಕಾಣ್ಬೇಕಂತಂದ್ರೆ ಇಲ್ಲ, ನಾವು ದೇವಿಗೆ ಈ ವರ್ಷ ಕಾರ್ತಿಕಕ್ಕೆ ಹೋಗಿಲ್ಲ, ನಾವು ದುಡುಕಿನ ನೋಡಿದೆವು, ಆ ಕಾರಣದಿಂದ ನಮ್ಮ ಮನೆಯೊಳಗೆ ಇಂಥರ ಒಂಥರ ಏನಾರ ಹಿಂಗೆ ಕುಂಠಿತ ಆಗ್ಬೇಕಾಗ್ತದೋ ಏನು ಅಂಥೇಳಿ ನಮ್ಮ ಮನಸ್ಸಿಗೆ ಒಂದು ಬೇಜಾರು ಉಂಟು ಮಾಡ್ಕೊಂಡು, ಆದ ಕಾರಣ ನಾವು ಎಲ್ಲೇ ಹೋಗಲಿ ವಲಸೆ ಕೆಲಸಕ್ಕಂತ ನಾವು ಹೋದಿವಪ್ಪ ಅಂತಂದ್ರೆ ಈ ಪ್ರತಿ ಡಿಸೆಂಬರ್ಕೊಮ್ಮೆ ದೇವಿಗೆ ಬಂದು ನಾವು ಅದೊಂದು ಬಾಣದ ರೂಪವಾಗಿ ಆಕೆಗೆ ದೇವಿಗೆ ಒಂದು ಪೂಜೆಯನ್ನು ಸಲ್ಲಿಸಿ ಮುಂದೇನು ಮತ್ತು ನಮ್ಮ ಕಾರ್ತಿಕ ಆದ ನಂತರ ನಮ್ಮ ನಮ್ಮ ಕೆಲಸಕ್ಕೆ ಹತ್ಕೋತೀವಿ. ಈ ಕಾರ್ತಿಕಪ್ಪ ಅಂತಂದ್ರೆ ಹಗಲಿ ರಾತ್ರಿ ಮತ್ತು ಮನರಂಜನೆಯನ್ನು ಮಾಡ್ತಾರೆ. ಹೀಗಾಗಿ ಎಲ್ಲ ಗ್ರಾಮಸ್ಥರು ಅವರಿವರನ್ನದೇ ಜಾತಿ ಪಂಥಿ ಏನು ನೋಡಲಾರ್ದೆ ಎಲ್ಲರೂ ಈ ಒಂದು ಕಾರ್ತಿಕೋತ್ಸವಕ್ಕೆ ಬಂದು ಈ ಒಂದು ಜಾತ್ರೆಯನ್ನು ಅತಿ ವಿಜೃಂಭಣೆಯಿಂದ ವಾರದ ಮುಖಾಂತರ ನಮ್ಮ ಊರಾಗ ಆಚರಿಸ್ತಾರಂಥೇಳಿ ನನಗೆ ಭಾಳ ತುಂಬ ಹೆಮ್ಮೆ ಅನಿಸ್ತದೆ.
ಬೇಲೂರವ್ರು ಕೊಡ್ತಾರೋ ಅದ್ರ ಬಗ್ಗೆ
ಹಾಂ, ಈಗಾಗಲೇ ಏನಪ್ಪ ಅಂತಂದ್ರೆ ಇದೊಂದು ಒಳ್ಳೆಯ ಪ್ರಶ್ನೆ. ಪ್ರತಿ ಅಮಾವಾಸ್ಯೆಗೊಮ್ಮೆ ನಮ್ಮ ದೇವಿಯ ಒಂದು ಗುಡಿಯಲ್ಲಿ ಏನಪ್ಪ ಅಂತಂದ್ರೆ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೀತೈತಿ. ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹೆಂಗಂತಂದ್ರೆ ಅಲ್ಲೇ ಒಂದು ಗುರು ಹಿರಿಯರು ಅದಾರ ನಮ್ಮ ಗ್ರಾಮದೊಳಗೆ ರೀ. ಆ ಗುರು ಹಿರಿಯರಿಗೆ ಬಂದು ಅವ್ರು ಏನು ಬಂದಿರತಕ್ಕಂಥ ಹೊರಗಿನ ಭಕ್ತರು ಹೊರಗಿನ ಭಕ್ತರು ಬಂದು ಈ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಯಾವ ರೀತಿ ಮಾಡ್ತಾರಪ್ಪ ಅಂತ ನಮ್ಮ ಗುರು ಹಿರಿಯರಲ್ಲಿ ಕೇಳಿದ್ರೆ, ಇಲ್ರಿ ಹಿಂಗಿಂಗೆ ಇಂತಿಂಥ ಇಷ್ಟು ಅಮೌಂಟ್ ಕೊಡ್ತಾರೆ, ಆ ಅಮೌಂಟ್ದೊಳಗೆ ಅವ್ರ ಬೇಡಿಕೆ ಏನಿರ್ತೈತಿ, ಒಬ್ಬೊಬ್ಬರು ಏನು ಮಾಡ್ತಾರಂತ ನಮ್ಗೆ ಈ ಅಮಾಸಿ ಹೋಳ್ಗೆ ಊಟ ಮಾಡಿಸ್ಬೇಕು, ಮುಂದಿನ ಅಮಾಸಿ ಗೋಧಿ ಹುಗ್ಗಿ ಮಾಡಿಸ್ಬೇಕು, ಮುಂದಿನ ಅಮಾಸಿ ಶಿರಾ ಮಾಡಿಸ್ಬೇಕು, ಮುಂದಿನ ಅಮಾಸಿ ನಮಗೆ ಬ್ಯಾಳಿ ಹುಗ್ಗಿ ಮಾಡ್ಬೇಕಂತೇಳಿ ಆ ಹೊರಗಿನಿಂದ ಬರ್ತಕ್ಕಂಥ ಭಕ್ತಾದಿಗಳು ಬಂದ ನಮ್ಮ ಗುರು ಹಿರಿಯರ ಕೈಯಲ್ಲಿ ಆ ಬರ್ತಿರ್ತಕ್ಕಂಥ ಖರ್ಚು ವೆಚ್ಚದ ದುಡ್ಡನ್ನು ಭರಿಸಿ ಹೋದ್ರಪ್ಪ ಅಂತಂದ್ರೆ ಅವರು ಲಾಸ್ಟ್ ಅಮಾಸಿಗೆ ಏನು ಬರ್ತಾರ ಎಲ್ಲ ಅವ್ರು ಬರೋರಾಗನ ಏನು ಬಂದ ಭಕ್ತರ ನಮ್ಮ ಹಿರಿಯರ ಕೈಯಾಗ ರೊಕ್ಕ ಕೊಟ್ಟಿರ್ತಾರೆ. ಅವರು ದೇವಿಗೆ ಅಮಾಸಿಗೊಮ್ಮೆ ಬರೋದ್ರಾಗನ ನಮ್ಮ ಊರದ ಗ್ರಾಮದ ಹಿರಿಯರು ಎಲ್ಲರೂ ಕೂಡಿಕೊಂಡು ಆ ಸಂತಿ ತಂದು ಆ ಸಂತೆ ಅವ್ರು ಏನು ಹೇಳಿ ಪದಾರ್ಥವನ್ನು ಮಾಡಿಸಿರ್ತಾರಲ್ಲ ಆ ಪದಾರ್ಥವನ್ನು ಅವ್ರು ಬರೋರಾಗ ರೆಡಿ ಮಾಡಿಟ್ಟಿರ್ತಾರೆ. ಬಂದ ಯಾಕಂದ್ರೆ ಬೆಳಿಗ್ಗೆ ಹತ್ತು ಗಂಟೆಗೆ ಅಂತಂದ್ರೆ ಅನ್ನ ಸಂತರ್ಪಣೆಯನ್ನು ಪ್ರಾರಂಭ ಮಾಡ್ತಾರೆ.
ಮಾಡ್ತಾರೆ ಊಟದ್ದು.
ನಮ್ಮ ಊರನ್ನಾರು ಮಾಡ್ತಾರೆ ರೀ, ಬೇಲೂರವರು ಮಾಡ್ತಾರೆ, ಎಲ್ಲರೂ ಎಲ್ಲ ಭಕ್ತಿ ಭಕ್ತಾದಿಗಳು ಎಲ್ಲರೂ ಬಂದು ಆ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ.
ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಡಿಗೇರಿ. ಸರ್ಕಾರದ ಮಹತ್ವಾಕಾಂಕ್ಷಿ ಪಂಚ ಗ್ಯಾರಂಟಿಗಳಲ್ಲಿ ಒಂದಾದಂಥ ಗೃಹಲಕ್ಷ್ಮಿ ಯೋಜನೆಯಿಂದ ಸಾಕಷ್ಟು ಮಹಿಳೆಯರು ರಾಜ್ಯಾದ್ಯಂತ ಸುದ್ದಿ ಮಾಡಿದರು. ಒಬ್ಬ ಮಹಿಳೆ ಒಂದು ಬಟ್ಟೆ ಅಂಗಡಿ ಹಾಕುವ ಮುಖಾಂತರ ಸ್ವಾವಲಂಬಿ ಬದುಕನ್ನು ಸಾಗಿಸುತ್ತಿರುವುದು, ತಾಯಿ ಮಗನಿಗೆ ಬೈಕನ್ನು ಕೊಡಿಸಿ ಮಗನ ಒಂದು ಆಸೆಯನ್ನು ಈಡೇರಿಸಿರುವಂಥದ್ದು. ಹಾಗೆ ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಸುಟ್ಟಟ್ಟಿ ಗ್ರಾಮದಲ್ಲಿ ಅಕ್ಕ ತಾಯಿ ಲಂಗೋಟಿ ಎಂಬ ಮಹಿಳೆ ಇಡೀ ಊರಿಗೆ ಹೋಳಿಗೆ ಊಟ ಹಾಕಿಸಿದ್ದು ಎಲ್ಲ ಒಂದು ಮಾಧ್ಯಮದ ಮುಖಾಂತರ ರಾಜ್ಯಕ್ಕೆ ಸುದ್ದಿಯಾಗಿತ್ತು. ಆದರೆ ಆ ಅಕ್ಕ ತಾಯಿ ಬದುಕಲ್ಲಿ ಇಂದು ಕತ್ತಲೆ ಆವರಿಸಿದೆ. ಅಂದರೆ ಆ ತಾಯಿಗೆ ಇರಲು ಒಂದು ಸ್ವಂತ ಸೂರಿಲ್ಲ. ಈ ಒಂದು ಮಹತ್ವಾಕಾಂಕ್ಷಿ ಗೃಹಲಕ್ಷ್ಮಿಯ ರಾಯಭಾರಿ ಎಂದೇ ರಾಜ್ಯಾದ್ಯಂತ ಬಿಂಬಿಸಿದಂಥ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಲಿ, ಸಿ ಎಂ ಸಿದ್ದರಾಮಯ್ಯ ಆಗಲಿ ಸಾಕಷ್ಟು ಬಾರಿ ಆಕೆ ಜೊತೆ ಮಾತುಕತೆ ನಡೆಸಿದರೂ ಸಹ ಆಕೆ ಇಂದೂ ಕೂಡ ಗುಡಿಸಲಲ್ಲಿಯೇ ವಾಸ ಮಾಡುವಂಥ ಪರಿಸ್ಥಿತಿ ಎದುರಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಆ ಒಂದು ತಾಯಿಗೆ ಸೂರನ್ನ ಕಲ್ಪಿಸುವ ವ್ಯವಸ್ಥೆ ಮಾಡಲಿ. ಈ ಕುರಿತು ಒಂದು ವರದಿ ಇದೆ, ಬನ್ನಿ ನೋಡೋಣ.
ಊರಿಗೆ ಹೋಳಿಗೆ ಊಟ ನೀಡಿದ್ದ ಅಕ್ಕ ತಾಯಿ ಬದುಕಲ್ಲಿ ಸಿಹಿ ಊಟ ನೀಡೋರಾರು? ರಾಜ್ಯದಲ್ಲಿ ಕಾಂಗ್ರೆಸ್ ಬಂದ ಬಳಿಕ ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತರಲಾಗಿದೆ. ಅದರಲ್ಲಿ ಪ್ರಮುಖವಾಗಿ ಇರುವುದು ಗೃಹಲಕ್ಷ್ಮಿ ಯೋಜನೆ. ಈ ಯೋಜನೆಯಿಂದ ದಿನಕ್ಕೊಂದರಂತೆ ಸಾಧನೆಯ ಸುದ್ದಿಗಳನ್ನು ನಾವೆಲ್ಲರೂ ಕೇಳಿದ್ದೇವೆ. ಅದರಲ್ಲಿ ಒಬ್ಬ ಮಹಿಳೆ ಬಟ್ಟೆ ಅಂಗಡಿಯನ್ನು ಹಾಕಿ ಸ್ವಾವಲಂಬಿ ಬದುಕು ಸಾಗಿಸುತ್ತಿರುವುದು, ಇನ್ನೊಬ್ಬ ತಾಯಿ ತನ್ನ ಮಗನಿಗೆ ಬೈಕ್ ಖರೀದಿಸಿರುವುದು, ಹೀಗೆ ಅನೇಕ ವಿಚಾರಗಳು ರಾಜ್ಯಾದ್ಯಂತ ಸುದ್ದಿಯಾಗುವ ಮೂಲಕ ಗೃಹಲಕ್ಷ್ಮಿ ಯೋಜನೆಗಳಿಗೆ ಶ್ರೇಯಸ್ಸನ್ನು ಹೆಚ್ಚಾಗಿಸಿದ್ದವು. ಆದರೆ ಇದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಯಿಂದ ಬಂದ ಹಣದಿಂದ ಊರಿಗೆ ಹೋಳಿಗೆ ಊಟ ಹಾಕಿದ್ದ ರಾಯಭಾಗ ತಾಲೂಕಿನ ಸುಟ್ಟಟ್ಟಿಯ ಗ್ರಾಮದ ಅಕ್ಕ ತಾಯಿ ಲಂಗೋಟಿಯವರ ಬದುಕಿನಲ್ಲಿ ಸಿಹಿ ಊಟ ನೀಡುವವರೇ ಇಲ್ಲದಂತಾಗಿದೆ. ಇರುವ ಮಗ ಸೊಸೆ ದೂರವಾಗಿದ್ದಾರೆ. ನನಗೆ ಆಸರೆಯೇ ಇಲ್ಲದಂತಾಗಿದೆ. ಅಲ್ಲದೆ ವಾಸಿಸಲು ಸಮರ್ಪಕ ಮನೆಯಿಲ್ಲ. ಇರುವ ಗುಡಿಸಲಲ್ಲಿಯೇ ಜೀವನವನ್ನು ಸಾಗಿಸುತ್ತಿರುವ ಮಹಿಳೆಯ ಬದುಕು ನಿಜಕ್ಕೂ ಕಷ್ಟಕರವಾಗಿದೆ ಎಂದು ಅಕ್ಕ ತಾಯಿ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಹೋಳಿಗೆ ಊಟ ಉಣಬಡಿಸಿ ರಾಜ್ಯಾದ್ಯಂತ ಸುದ್ದಿಯಾದ ಬಳಿಕ ಖುದ್ದಾಗಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಕ್ಕ ತಾಯಿ ಅವರನ್ನು ಭೇಟಿಯಾಗಿ ಅಭಿನಂದನೆ ಸಲ್ಲಿಸಿದರು. ಆದರೆ ಕಾಂಗ್ರೆಸ್ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆಯ ರಾಯಭಾರಿಯಂತೆಯೇ ಯೋಜನೆಯ ಮಹತ್ವವನ್ನು ನೀಡಿ ರಾಜ್ಯಕ್ಕೆ ತೋರಿಸಿಕೊಟ್ಟಿರುವ ಅಕ್ಕ ತಾಯಿ ಬದುಕಿನಲ್ಲಿ ಅದೆಷ್ಟು ಒಳ್ಳೆಯ ದಿನಗಳು ಬರುವಂತಾಗಲಿ. ಸರ್ಕಾರ ಹಾಗೂ ಮುಖ್ಯಮಂತ್ರಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಕ್ಕ ತಾಯಿ ಲಂಗೋಟಿಯವರ ಕಷ್ಟಕ್ಕೆ ಸ್ಪಂದಿಸಬೇಕಿದೆ. ಸುದ್ದಿಯಾದ ಬಳಿಕ ಖುದ್ದಾಗಿ ಫೋನ್ ಮಾಡಿ ಆತ್ಮೀಯವಾಗಿ ತಾಯಿ ಮಗಳಂತೆ ಸಂಭಾಷಣೆ ನಡೆಸಿದ್ದ ಸಚಿವೆ ಹೆಬ್ಬಾಳ್ಕರ್ ಅವರು ತಾಯಿಯ ನೆರವಿಗೆ ಧಾವಿಸಬೇಕಿದೆ.